ಆತ್ಮೀಯ ವಿದ್ಯಾರ್ಥಿಗಳೇ, so banking, S S C, railway, ಇತರೆ ಕೇಂದ್ರ ಸರ್ಕಾರದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಕ್ಕಂಥ ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ನಮ್ಮ ಮೊಬೈಲ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀರಿ. ಬಹಳಷ್ಟು ವಿದ್ಯಾರ್ಥಿಗಳು ಆನ್ಲೈನ್ ಟೆಸ್ಟ್ ಅನ್ನ ಒಳ್ಳೆ ರೀತಿಯಿಂದ ಅಟೆಂಡ್ ಮಾಡ್ತಾ ಇದ್ದೀರಿ. ಯಾರು ಯಾವ್ಯಾವ ಟೆಸ್ಟ್ ಅನ್ನ ಅಟೆಂಡ್ ಮಾಡ್ತೀರಿ ಅನ್ನೋರ್ತಕ್ಕಂಥ ಇಂಡಿವಿಜುವಲ್ ಡೀಟೇಲ್ಸ್ ನಮಗೆ ಗೊತ್ತಾಗ್ತದೆ. ನೀವು ಯಾವ ಟೆಸ್ಟ್ ಅಟೆಂಡ್ ಮಾಡಿದ್ರಿ, ಯಾವ ಡೇಟಿಗೆ ಅಟೆಂಡ್ ಮಾಡಿದ್ರಿ, ಏನು ಸ್ಕೋರ್ ಮಾಡಿದ್ರಿ. ಆದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ಪರ್ಚೇಸ್ ಮಾಡಿದ್ದಾರೆ, ಬಟ್ ಅದನ್ನ ಕನ್ನಡ ಮೀಡಿಯಂದಲ್ಲಿ ಯಾವ ತರ ಬರೀಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಅದನ್ನು ನಾನು ಇವತ್ತು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಯಾರು ಮೊಬೈಲ್ ಆ್ಯಪ್ ಅನ್ನ ನಿಮ್ಮ ಮೊಬೈಲ್ ಅಲ್ಲಿ ಪ್ಲೇಸ್ಟೋರ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡಿದ್ದೀರಿ, ಸೊ ಅವರು ಯಾವ ತರ ಕನ್ನಡ ಮೀಡಿಯಂದಲ್ಲಿ ಟೆಸ್ಟ್ ಬರಿಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾರು ಇನ್ನೂ ನಮ್ಮ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡಿಸ್ಕ್ರಿಪ್ಷನ್ ಅದರ ಲಿಂಕ್ ಇದೆ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ಆ್ಯಪ್ ಓಪನ್ ಆಗ್ತದೆ. ಸೊ ಆ್ಯಪ್ ಮೇಲೆ ನೀವು ಕರೆಂಟ್ ಅಫೇರ್ಸು, ಕ್ವಿಜ್ಜು, ಡಿಟೇಲ್ ಆಗಿರ್ತಕ್ಕಂಥ ಪಿ ಡಿ ಎಫ್ಗಳನ್ನ, ಡೈಲಿ ಪಿ ಡಿ ಎಫ್ಗಳನ್ನ, ಎಲ್ಲ ಆನ್ಲೈನ್ ಟೆಸ್ಟ್ಗಳನ್ನ, ಡೈಲಿ ಮಾಡೆಲ್ ಟೆಸ್ಟ್ಗಳನ್ನ, ಸೊ ಇವೆಲ್ಲ ನೀವು ಓದ್ಬೋದು ಅಲ್ಲಿ. ಸೊ ಅದು ಎಲ್ಲ ಕಂಪ್ಲೀಟ್ ಫ್ರೀ ಇರ್ತದೆ. ಓನ್ಲಿ ಆನ್ಲೈನ್ ಟೆಸ್ಟ್ ಮತ್ತು ವಿಡಿಯೋ ಕೋರ್ಸ್ಗಳು, ಲೈವ್ ಕ್ಲಾಸ್ಗಳು ಬೇಕು ಅಂತಂದ್ರೆ ನಿಮಗೆ ಪೇ ಮಾಡಬೇಕಾಗ್ತದೆ. ಸೊ ವಿಡಿಯೋ ಕೋರ್ಸು ಸಹ ಅದರಲ್ಲಿ ಫ್ರೀ ಇದೆ. ಸೊ ಆ ಫ್ರೀ ಕೋರ್ಸನ್ನು ತಾವೆಲ್ಲ ಅಪ್ಲೋಡ್ ಮಾಡ ನೋಡ್ರಿ. ಸೊ ಈಗ ಆನ್ಲೈನ್ ಟೆಸ್ಟ್ ಅನ್ನ ಯಾವ ತರ ನಾವು ಕನ್ನಡ ಮೀಡಿಯಂದಲ್ಲಿ ಬರಿಬೇಕು ಅನ್ನೋದನ್ನ ನಾನು ನಿಮ್ ಜೊತೆ ಹೇಳ್ಕೊಡ್ತಾ ಇದ್ದೀನಿ. ಈ ಪ್ಲಾಟ್ಫಾರ್ಮ್ ಒದಗಿಸಿರ್ತಕ್ಕಂಥ ಕರ್ನಾಟಕದ ಏಕೈಕ ಒಂದು ಆ್ಯಪ್ ನಮ್ದಾಗಿದೆ. ಸೊ ಈಗೇನ್ ಮಾಡ್ರಿ, ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ತೀರಿ. ಇಲ್ಲೇನ್ ಮಾಡ್ರಿ, creative study circle mock test ಅಂತ ನೀವು ಕ್ಲಿಕ್ ಮಾಡಿ. Creative study circle mock test ಮೇಲೆ ನೀವು ಕ್ಲಿಕ್ ಮಾಡಿದ್ರೆ, ಸೊ ಇಲ್ಲಿ ನಮ್ಮ ಕ್ರಿಯೇಟಿವ್ ಸ್ಟಡಿ ಸರ್ಕಲ್ದು ಏನೇನು ಆನ್ಲೈನ್ ಪ್ಲಾಟ್ಫಾರ್ಮ್ ಇದಾವೆ ಕಂಪ್ಲೀಟ್ ಎಲ್ಲ ಓಪನ್ ಆಗ್ತದೆ. ಇದು ನಮ್ಮ ವೆಬ್ಸೈಟ್ ಓಪನ್ ಆಗ್ತದೆ, ರೈಟ್ ರೀ. ಸೊ ವೆಬ್ಸೈಟ್ ಅಡ್ರೆಸ್, ವೆಬ್ಸೈಟ್ ನಮ್ದು ಲಿಂಕು, ಆಮೇಲೆ ಸ್ಟೂಡೆಂಟ್ ರಿವ್ಯೂ, ನಮ್ಮ ವೆಬ್ಸೈಟ್ ಕಂಪ್ಲೀಟ್ ಎಲ್ಲ ಇನ್ಫಾರ್ಮೇಶನ್ ಇದರಲ್ಲಿ ಓಪನ್ ಆಗ್ತದೆ. ಇಲ್ಲಿ ಕೆಳಗಡೆ ಇದೆ ನೋಡ್ರಿ, ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕು. ಇದು ಲೋಗೋ ಇದೆ ನೋಡ್ರಿ, ನಮ್ದಲ್ಲಿ ಸಿ ಅಂತ ಲೋಗೋ ಇದೆಯಲ್ಲ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಅದ್ರ ಕೆಳಗಡೆ ಇಲ್ಲಿ ಲಿಂಕ್ ಇದೆ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನಮ್ಮ ಆನ್ಲೈನ್ ಟೆಸ್ಟ್ ವಿಂಡೋ ಓಪನ್ ಆಗ್ತದೆ. ಆನ್ಲೈನ್ ಟೆಸ್ಟ್ ವಿಂಡೋ ಓಪನ್ ಆಯ್ತು ಅಂತಂದ್ರೆ, ಸೊ ಈಗ ನಾವು ಯಾವುದೇ ಒಂದು ಸ್ಟೂಡೆಂಟ್ಸ್ ಒಂದು ಮಾಕ್ ಟೆಸ್ಟ್ ಅನ್ನ ನಾನು ಮಾಡೆಲ್ ಆಗಿ ಅಟೆಂಡ್ ಮಾಡ್ತಾ ಇದ್ದೇನೆ. ಈಗ ನಮ್ದು ಅಲ್ಲಿ ಏನೇನಿದೆ, ಕೋರ್ಸಸ್ ಗಳಿದಾವೆ, ಮೈ ಕೋರ್ಸಸ್ ಇದೆ. ನೀವು ಏನ್ ಪರ್ಚೇಸ್ ಮಾಡಿರ್ತಾರಲ್ಲ ಆ ರೆಕಾರ್ಡೆಡ್ ಕೋರ್ಸ್, ಲೈವ್ ಕೋರ್ಸಸ್ ಇದ್ರಾಗ ಸಿಗ್ತವೆ. ಟುಡೇ ಲೈವ್ ಕ್ಲಾಸ್ ಬಗ್ಗೆ ಇರುತ್ತೆ. Then live ಕೋರ್ಸ್ಗಳು ಯಾವಿದಾವೆ ಅದು ಸಿಗ್ತದೆ. Then recorded ಕೋರ್ಸ್ಗಳು ಯಾವಿದಾವೆ ಅದು ಸಿಗ್ತದೆ. Then ಎಲ್ಲಾ ಕೋರ್ಸ್ಗಳು ಇದಾವೆ ಯಾವಿದಾವೆ ಅದು ಸಿಗ್ತದೆ. ಆಲ್ ಕೋರ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಯಾವ ಕೋರ್ಸ್ ನಮ್ದು ಈ ಸದ್ ರನ್ನಿಂಗ್ ಇದೆ ಅನ್ನೋದು ಡಿಟೇಲ್ ಆಗಿ ನಿಮಗೆ ಸಿಗುತ್ತೆ. ಆನ್ಲೈನ್ ಟೆಸ್ಟ್ ಅನ್ನ ನೀವು ಅಟೆಂಡ್ ಮಾಡ್ತಕ್ಕಂಥವ್ರು ಪ್ರೀವಿಯಸ್ ಇಯರ್ ಪೇಪರ್ಸ್ ನೋಡ್ಬೋದು, ಫ್ರೀ ಟೆಸ್ಟ್ ಗಳಿದಾವೆ ಅದನ್ನ ನೋಡ್ಬೋದು, ಕ್ವಿಜಸ್ ಗಳಿದಾವೆ ಅದನ್ನ ನೋಡ್ಬೋದು, ಲೈವ್ ಟೆಸ್ಟ್ ಗಳಿರ್ತಾವೆ, all over India live test ಇರ್ತದೆ, ನೀವು ಅದನ್ನ ಅಟೆಂಡ್ ಮಾಡ್ಬೋದು. ಈಗ ನಾವು ಟೆಸ್ಟ್ ಸೀರೀಸ್ ನೋಡ್ಬೇಕಾಗಿದೆ. ಟೆಸ್ಟ್ ಸೀರೀಸ್ ಮೇಲೆ ನೀವು ಕ್ಲಿಕ್ ಮಾಡಿ. ಟೆಸ್ಟ್ ಸೀರೀಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ನಮ್ಮ ಆಪ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಟೆಸ್ಟ್ಗಳು ಇಲ್ಲಿ ಓಪನ್ ಆಗ್ತಾವೆ. S S C, banking, railway, defence, teaching, Delhi police, I B, Agniveer, insurance ಇವೆಲ್ಲ ಎಕ್ಸಾಮ್ ಓಪನ್ ಆಗ್ತದೆ. ಈಗ ಫಾರ್ ಎಕ್ಸಾಂಪಲ್ ನೀವು ರೈಲ್ವೆ ಮೇಲೆ ರೈಲ್ವೆ ಎಕ್ಸಾಮ್ ಅನ್ನ ಬರಿತಾ ಇದ್ರಿ ಅಂತಂದ್ರೆ ಇಲ್ಲಿ ಮ್ಯಾಗ್ S S C banking railway ಇದೆಲ್ಲ ಥರ್ಡ್, ಈ ರೈಲ್ವೆ ಮೇಲೆ ನೀವು ಕ್ಲಿಕ್ ಮಾಡಿ. ರೈಲ್ವೆ ಮೇಲೆ ಕ್ಲಿಕ್ ಮಾಡಿದಾಗ ರೈಲ್ವೆದಲ್ಲಿ ಯಾವ್ಯಾವ ಟೆಸ್ಟ್ಗಳಿದಾವೆ ಅಂತ ಓಪನ್ ಆಗ್ತದೆ. ಇಲ್ಲಿ ಎನ್ ಟಿ ಪಿ ಸಿ ಇದೆ, ಗ್ರೂಪ್ ಡಿ ಇದೆ, ಎ ಎಲ್ ಪಿ ಇದೆ, ಆಮೇಲೆ R R B J E ಇದೆ, ಈಗೇನು ಕಾಲ್ಫರ್ಮ್ ಇದೆಯಲ್ಲ ನೆಕ್ಸ್ಟ್ ಮೂವತ್ತೊಂದು ತಾರೀಕಿಂದ ಜೆ ಇ ಇದೆ. ಆಮೇಲೆ ಆರ್ ಪಿ ಎಫ್ ಇದೆ, R P F S I ಇದೆ, ರೈಟ್ ರೀ. ಇಷ್ಟೆಲ್ಲ R P R R B technician grade three ಇದೆ. ಇಷ್ಟು ಟೆಸ್ಟ್ಗಳು ಸುಮಾರು ಹದಿನಾರು ನೂರು ಟೆಸ್ಟ್ಗಳು ಇದರಲ್ಲಿ ಇದಾವೆ. ಈ ಟೆಸ್ಟ್ಗಳು ನಿಮಗೆ ಬೇಕು, R R B group D ಬೇಕಂತ ಇಟ್ಕೊಳ್ಳಿ. ಇದ್ರ ಮೇಲೆ ಹೋಗಿ ನೀವೇನ್ ಮಾಡ್ಬೇಕು, ವ್ಯೂ ಆಲ್ ಟೆಸ್ಟ್ ಅಂತ ನೀವು ಕ್ಲಿಕ್ ಮಾಡಿ. ವ್ಯೂ ಆಲ್ ಟೆಸ್ಟ್ ಅಂತ ಕ್ಲಿಕ್ ಮಾಡಿದಾಗ ಆರ್ ಆರ್ ಬಿ ಗ್ರೂಪ್ ಡಿಗೆ ಏನೇನ್ ಟೆಸ್ಟ್ ಕೊಟ್ಟಿದೀವಿ ಇದೆಲ್ಲ ಡೀಟೇಲ್ ಇನ್ಫಾರ್ಮೇಶನ್ ಸಿಗುತ್ತೆ. ನೋಡಿ, ಸಿ ಬಿ ಟಿ ಒಂದು ಒನ್ ಏಯ್ಟಿ ಸಿಕ್ಸ್ ಟೆಸ್ಟ್ ಇದಾವೆ, ಮಾಕ್ ಟೆಸ್ಟ್ಗಳು ಒನ್ ಸೆವೆಂಟಿ ಸಿಕ್ಸ್ ಇದಾವೆ, ಫುಲ್ ಲೆಂತ್ ಟೆಸ್ಟ್ಗಳು ಸೆವೆಂಟಿ ಟೂ ಇದಾವೆ, ಸೆಕ್ಷನಲ್ ಟೆಸ್ಟ್ ತರ್ಟಿ ಇದಾವೆ, ಪ್ರೀವಿಯಸ್ ಇಯರ್ ಟೆಸ್ಟ್ ಟೆನ್ ಇದಾವೆ, chapter wise test seventy four ಇದಾವೆ. ಬೇಸಿಕ್ ನೋಡ್ರಿ, question paper difficulty level basic twenty one ಇದಾವೆ, ಅಡ್ವಾನ್ಸ್ ಟೆಸ್ಟ್ಗಳು ಟೆನ್ ಇದಾವೆ, ರ್ಯಾಂಕ್ ಸ್ಟೂಡೆಂಟ್ಗಳು ಬಿಡಿಸ್ತಕ್ಕಂಥ ಟೆಸ್ಟ್ಗಳು ಫೈವ್ ಇದಾವೆ, ಲೇಟೆಸ್ಟ್ ಎಕ್ಸಾಮ್ ಟೆಸ್ಟ್ಗಳು ಪ್ಯಾಟರ್ನ್ಗಳಲ್ಲಿ ತರ್ಟಿ ಸಿಕ್ಸ್ ಟೆಸ್ಟ್ ಇದಾವೆ. ಈ ಟೆಸ್ಟ್ಗಳನ್ನು ನೀವು ಅಟೆಂಡ್ ಮಾಡಬೇಕು ಅಂತಂದ್ರೆ ನಾವು ಫಸ್ಟ್ ಇಲ್ಲಿ ಎರಡು ಏನ್ ಮಾಡಿದೀವಿ, ಟೆಸ್ಟ್ ಅನ್ನ ಓಪನ್ ಇಟ್ಟಿದೀವಿ. ಯಾರು ಬೇಕಾದವರು ಫ್ರೀ ಆಗಿ ಟೆಸ್ಟ್ ಗಳನ್ನ ಅಟೆಂಡ್ ಮಾಡಬಹುದು. ಸೊ ಇದನ್ನ ಅಟೆಂಡ್ ಮಾಡಬೇಕು ಅಂತಂದ್ರೆ ಇಲ್ಲಿ ಆಲ್ರೆಡಿ ಒಂದು ನಾವು login ಹಾಕಿವಿ. ಈಗ ಒಂದ್ ವೇಳೆ ನೀವು login ಹಾಕ್ಬೇಕಾಗಿತ್ತು ಅಂದ್ರೆ ನಿಮ್ಮ ಸ್ಟೂಡೆಂಟ್ ಫೋನ್ ನಂಬರ್ ಹಾಕ್ಬೇಕು, ಆಮೇಲೆ ನಿಮ್ಗೆ ಒ ಟಿ ಪಿ ಬರುತ್ತೆ. ಸೊ ಆಮೇಲೆ ನೀವು ಇದು ಎಲ್ಲ ಓಪನ್ ಆಗ್ತದೆ. ಸೊ ಈಗ ನೀವು ಇಲ್ಲಿ ಏನ್ ಮಾಡ್ಬೋದು, ಕನ್ನಡದಲ್ಲಿ ಟೆಸ್ಟ್ ಬರೀತಕ್ಕಂದ್ರೆ ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ. ಈಗ ಇದೆಲ್ಲ ಟೆಸ್ಟ್ ನೀವು ಓಪನ್ ಮಾಡಿದಾಗ ಇಂಗ್ಲಿಷ್ ಅಲ್ಲೇ ಸ್ಟಾರ್ಟ್ ಆಗ್ತದೆ. ಫಾರ್ ಎಕ್ಸಾಂಪಲ್ ಈಗ ನಾನು ಸ್ಟಾರ್ಟ್ now ಅಂತೀನಿ. ಸ್ಟಾರ್ಟ್ now ಅಂದಾಗ ಟೆಸ್ಟ್ ಏನಾಯ್ತಿದೆ, ಈಗ ಇಂಗ್ಲಿಷ್ ಅಲ್ಲಿ ಬರ್ತಾ ಇದೆ. ಈಗ ಕಂಪ್ಲೀಟ್ ಎಲ್ಲ ಇಂಗ್ಲಿಷ್ ಅಲ್ಲಿ ಇದೆ ನೋಡ್ರಿ. ಇನ್ಫಾರ್ಮೇಶನ್ ಇದೆ, ಸೂಚನೆಗಳದಾವು. ಸೂಚನೆಗಳಾದ ನಂತರ ಇಲ್ಲಿ ಸ್ಟಾರ್ಟ್ ನೆಕ್ಸ್ಟ್ ಅಂತ ಅನ್ಬೇಕು. ಬಟ್ ಇಲ್ಲೇನಾಗಿದೆ, ಈಗ ಎಲ್ಲ ಇಂಗ್ಲಿಷ್ ಅಲ್ಲಿ ಇದೆ. ಇದು ನೀವು ಕನ್ನಡದಲ್ಲಿ ಅಟೆಂಡ್ ಮಾಡ್ಬೇಕು ಅಂತಂದ್ರೆ ನೀವು ಇಲ್ಲಿ ಏನ್ ಮಾಡ್ಬೋದು, ಸೊ ಇಲ್ಲಿ ತ್ರೀ ಡಾಟ್ ಇದಾವ ನೋಡ್ರಿ. ಇಲ್ಲಿ ನೀವು ಏನ್ ಮಾಡ್ಬೇಕು, ಫಸ್ಟ್ ಇದನ್ನ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಕ್ಲಿಕ್ ಮಾಡಿ ಫಸ್ಟ್ ಇದನ್ನ ಏನ್ ಮಾಡ್ರಿ, ಡೆಸ್ಕ್ಟಾಪ್ ಮೋಡ್ಗೆ ನೀವು ಕನ್ವರ್ಟ್ ಮಾಡ್ಬೇಕು. ಡೆಸ್ಕ್ಟಾಪ್ ಮೋಡ್ಗೆ ಇಲ್ಲಿ ನೋಡ್ರಿ, ಫಸ್ಟ್ ನಿಮ್ ಮೊಬೈಲ್ ಅನ್ನ ಡೆಸ್ಕ್ಟಾಪ್ ಮೋಡಿಗೆ ಕನ್ವರ್ಟ್ ಮಾಡಿದ್ರೆ ಸ್ಕ್ರೀನ್ ದೊಡ್ಡದು ಕಾಣ್ತದೆ, ರೈಟ್? ಇದನ್ನ ಫಸ್ಟ್ ನೀವು ಮಾಡ್ಬೇಕಾಗಿದ್ದು ಡೆಸ್ಕ್ಟಾಪ್ ಮೋಡಿಗೆ ಕನ್ವರ್ಟ್ ಮಾಡ್ರಿ. ಅದಾದ್ಮೇಲೆ ಟ್ರಾನ್ಸ್ಲೇಟ್ ಮೇಲೆ ಕ್ಲಿಕ್ ಮಾಡಿ. ಟ್ರಾನ್ಸ್ಲೇಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕನ್ನಡ ಸೆಟ್ ಅದ ಈಗ ಆಲ್ರೆಡಿ ನಮ್ದು. ನೀವು ಕನ್ನಡ ಸೆಟ್ ಇರ್ಲಿಕ್ಕಂದ್ರೂ ಕನ್ನಡ ಸೆಟ್ ಮಾಡ್ರಿ. ಸೊ ಈಗ ಆಲ್ರೆಡಿ ಏನಾಯ್ತು, ಇದು ಟೆಸ್ಟ್ ಇಲ್ಲಿ ಡಿಸ್ಪ್ಲೇದೊಳಗೆ ಏನೇನ್ ಬರ್ತದೆ ಕಂಪ್ಲೀಟ್ ಎಲ್ಲ ಏನಾಗಿರ್ತದೆ ಕನ್ನಡದಲ್ಲೇ ಸಿಗ್ತದೆ. ಫಸ್ಟ್ ಏನ್ ಮಾಡ್ಬೇಕು, ಡೆಸ್ಕ್ಟಾಪ್ ಮಾಡಿ ಕನ್ವರ್ಟ್ ಮಾಡ್ಬೇಕು, ಟ್ರಾನ್ಸ್ಲೇಟ್ ಅಂತ ಇಡಬೇಕು. ಇಲ್ಲಿ ಸಾಮಾನ್ಯ ಸೂಚನೆಗಳಿದಾವೆ. ನಿಮ್ಮ ಎಕ್ಸಾಮ್ದೊಳಗೂ ಸೇಮ್ ಆಸ್ it is ಇದೇ ಇರ್ತದೆ. ಇಲ್ಲಿ ಏನ್ ನೀವು ಬರೀತೀರಿ ಇದೇ ರಿಯಲ್ ಎಕ್ಸಾಮ್ ಅನ್ನ ನೀವು ಬರೀತೀರಿ. ಇವೆಲ್ಲ ಸಾಮಾನ್ಯ ಸೂಚನೆಗಳು ಮುಗಿದಾಗ ನೀವು ಪರೀಕ್ಷೆಗೆ ರೆಡಿ ಆಗಿರಿ ಅಂತ ಅರ್ಥ. ಇಲ್ಲಿ ಮುಂದೆ ಅಂತ ಹೋಗ್ರಿ. ಮುಂದೆ ಅಂತ ಹೋದ್ಮೇಲೆ ನೀವೇನ್ ಮಾಡ್ತೀರಿ, ಈಗ ಟೆಸ್ಟ್ ಅನ್ನ ಅಟೆಂಡ್ ಮಾಡ್ತೀರಿ. ಈಗ ಪರೀಕ್ಷೆಯನ್ನ ಈಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತೇಳಿ. ಸೊ ಪರೀಕ್ಷೆ ಸ್ಟಾರ್ಟ್ ಆಯ್ತು ಈಗ. ಸೊ ಇಲ್ಲಿ ನೋಡ್ರಿ, ರೈಟ್ ಸೈಡ್ ನಿಮ್ದು ಯಾವ ಕ್ವಶನ್ಗಳ ನಂಬರ್ ಇದಾವೆ ಅಲ್ಲಿ ಬರ್ತದೆ. ನೀವು ಮಾರ್ಕ್ ಮಾಡಿದ್ದು ಉತ್ತರಿಸಿದ್ದು ಗ್ರೀನ್ ಬರುತ್ತೆ, ನೀವು ಬರೀ ಜಸ್ಟ್ ಗುರುತಿಸಲಾಗಿದ್ದು ಪರ್ಪಲ್ ಬರುತ್ತೆ. Then ಇಲ್ಲಿ ಟೈಮ್ ರನ್ ಆಗ್ತಿರ್ತದ, ರೈಟ್ ರೀ. ಇಲ್ಲಿ ನೀವು ಯಾವ್ದು ನೋಡಿರಿದಿಲ್ಲ ಅದು ಜೀರೋ ಇರ್ತದೆ, ಈ ತರ ವೈಟ್ ಇರ್ತದೆ. ಗುರುತಿಸಲಾಗಿದೆ ಮತ್ತು ಉತ್ತರಿಸಲಾಗಿದೆ ಇತ್ತಂದ್ರೆ ಪರ್ಪಲ್ ಕಲರ್ ಒಂದು ಡಾಟ್ ಇರ್ತದೆ. ನೀವು ಯಾವ್ದನ್ನ ಅಟೆಂಡ್ ಮಾಡಿಲ್ಲ ಅದು ಏನಾಗಿರ್ತದೆ, ರೆಡ್ ಕಲರ್ ಇರ್ತದೆ. ಈಗ ಇಲ್ಲೊಂದು ಕ್ವಶನ್ ಇದೆ, ಒಬ್ಬ ಹುಡುಗ ಪರೀಕ್ಷೆ ಸರಣಿಯಲ್ಲಿ ಗಳಿಸಿದ್ದಾನೆ, ಪರೀಕ್ಷಾಂಕಗಳ ಸರಾಸರಿಯನ್ನ ಕಂಡುಹಿಡಿಯಿರಿ ಅಂತಿದೆ. ಈಗ ಯಾವ್ದೋ ಒಂದು ಆನ್ಸರ್ನ ಕ್ಲಿಕ್ ಮಾಡಿದೆ, ಇಲ್ಲಿ ಕ್ಲಿಕ್ ಆನ್ಸರ್ ತ್ರೀ ಅಂತ ಕ್ಲಿಕ್ ಮಾಡಿದ್ರಿ, ಥರ್ಡ್ ಆಪ್ಷನ್ ಕ್ಲಿಕ್ ಮಾಡಿದ್ರಿ. ಇದ್ರ ಕೆಳಗಡೆ ಏನಾಗಿರ್ತದೆ, ಉಳಿಸು ಮತ್ತು ಮುಂದೆ ಅಂತ ಇರ್ತದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು.
ಸೊ ನೀವು ಕ್ವಶನ್ ನಂಬರ್ ಒನ್ ಏನ್ ಮಾಡಿದ್ರಿ, ಅಟೆಂಡ್ ಮಾಡಿದ್ರಿ. ಈಗ ನೆಕ್ಸ್ಟ್ ಕ್ವಶನ್ ಬರುತ್ತೆ. ನೆಕ್ಸ್ಟ್ ಕ್ವಶನ್ ನಾನು ಮತ್ತೆ ಇಲ್ಲಿ ಅಟೆಂಡ್ ಮಾಡ್ತೀನಿ. ಸೊ ಇದನ್ನ ಸೆಕೆಂಡ್ ಆನ್ಸರ್ನ ಕ್ಲಿಕ್ ಮಾಡಿದೆ, ಮತ್ತೆ ಇಲ್ಲಿ ಉಳಿಸು ಮತ್ತು ಮುಂದೆ ಅಂತ ಹೋಗ್ಬೇಕು. ಎರಡು ಕ್ವಶನ್ ನೀವು ಅಟೆಂಡ್ ಮಾಡಿರಿ, ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದೀರಿ ಅಂತ ಅರ್ಥ. ಸೊ ಇದೆಲ್ಲ ಮುಗಿದ ಕೂಡಲೇ ನೀವೇನ್ ಮಾಡ್ಬೇಕು, ಪರೀಕ್ಷೆಯನ್ನ ಸಲ್ಲಿಸಿ ಅಂತ ಆಗ್ಬೇಕು. ಪರೀಕ್ಷೆ ಮುಗೀತು ಅಂತಂದ್ರೆ ಇಲ್ಲಿ ನಿಮ್ಗೆ ಡಿಟೇಲ್ ಬರುತ್ತೆ ನಮ್ಮ ಆ್ಯಪ್ ಅಲ್ಲಿ. ನೀವು ಯಾವ ಎಕ್ಸಾಮ್ ಬರ್ದಿರಿ, ಎಷ್ಟು ಮಾರ್ಕ್ಸಿನ ಎಕ್ಸಾಮ್ ಬರ್ದಿರಿ, ಎಷ್ಟು ಆನ್ಸರ್ ಮಾಡಿರಿ, ಯಾವ್ದು ಆನ್ಸರ್ ಮಾಡಿಲ್ಲ, ಯಾವ್ದು ಉತ್ತರಿಸಿದಿರಿ, ಪರೀಕ್ಷೆಯನ್ನು ಸಲ್ಲಿಸಿ ಅಂತ ಬರುತ್ತೆ. ಪರೀಕ್ಷೆಯನ್ನು ಸಲ್ಲಿಸಿ ಆದ್ಮೇಲೆ ನಿಮ್ದು ಪೂರ್ತಿ ಅನಾಲಿಸಿಸ್ ಇಲ್ಲಿ ಬರುತ್ತೆ. ಸೊ ನೀವು ಎಷ್ಟು ಟೆಸ್ಟ್ ಅಟೆಂಡ್ ಮಾಡಿದಿರಿ ಪೂರ್ತಿ ನಿಮ್ದು ಸಮರಿನೇ ಇದರಲ್ಲಿ ಬರುತ್ತೆ. ಸೊ ನೋಡ್ರಿ, ಅಟೆಂಡ್ ಮಾಡಿರ್ತಕ್ಕಂಥದ್ದು ಎಷ್ಟು, ಓವರ್ ಆಲ್ ಪರ್ಫಾರ್ಮೆನ್ಸ್ ಎಷ್ಟಿದೆ, ಎಕ್ಯುರೇಸಿ ನೀವು ಎಷ್ಟು ಮೇಂಟೈನ್ ಮಾಡಿರಿ, ಸೊ ಯಾವ್ದ್ರಲ್ಲಿ ನೀವು ಆ, ಏನೇನ್ ಪರ್ಫಾರ್ಮೆನ್ಸ್ ಇದೆ, ಇದು ಕಂಪ್ಲೀಟ್ ಇನ್ಫಾರ್ಮೇಶನ್ ಇರ್ತದೆ. ಈಗಾಗಲೇ ಟೆಸ್ಟ್ ಬಿಡಿಸಿರ್ತಕ್ಕಂಥ ಟಾಪ್ ಸ್ಟೂಡೆಂಟ್ಸ್ಗಳು ಯಾರಿದ್ದಾರೆ ಅವ್ರದ್ದೆಲ್ಲ ಕಂಪ್ಲೀಟ್ ಇನ್ಫಾರ್ಮೇಶನ್ ಇದರಲ್ಲಿ ಬರುತ್ತೆ. ಈ ತರ ನೀವೇನ್ ಮಾಡಬೇಕು, ಪ್ರತಿ ಟೆಸ್ಟ್ ಅನ್ನ ಕನ್ನಡ ಮೀಡಿಯಂದಲ್ಲಿ ಅಟೆಂಡ್ ಮಾಡಬೇಕು ಅಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಡೆಸ್ಕ್ಟಾಪ್ ಮೋಡ್ ಅನ್ನ ಇಟ್ಕೊಂಡು ಟ್ರಾನ್ಸ್ಲೇಟ್ ಮತ್ತು ಡೆಸ್ಕ್ಟಾಪ್ ಮೋಡ್ಗೆ ಸೆಟ್ ಮಾಡಿದ್ರಿ ಅಂತಂದ್ರೆ ನೇರವಾಗಿ ನಮ್ಮ ಟೆಸ್ಟ್ ಓಪನ್ ಆಗ್ತದೆ. ನೀವು ಯಾವಾಗ ಕ್ರೋಮ್ ಅಲ್ಲಿ ಓಪನ್ ಮಾಡ್ತೀರಿ, ಪ್ರತಿ ಸಲ ಫೋನ್ ನಂಬರ್ ಹಾಕ್ಬೇಕು. ಪ್ರತಿ ಸಲ ಓಪನ್ ಮಾಡಿದಾಗ ಒಮ್ಮೆ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಹಾಕಿ ನೀವು ಟೆಸ್ಟ್ ಬರಿಬೇಕು. ರೈಟ್ ರೀ? ಯಾರ್ಯಾರು S S C, railway, bank, insurance, Agniveer ಇವೇನ್ ಬರೀತೀರಿ ಅವರೆಲ್ಲರೂ ಮಾಡ್ರಿ. ಯಾರು ಪ್ರಿಪ್ರೇಷನ್ ಮಾಡ್ತಾ ಇದೀರಿ, ಕಂಪ್ಲೀಟ್ ನಮ್ಮ ಆ್ಯಪ್ ಅಲ್ಲಿ ಕೋರ್ಸ್ಗಳಿದಾವೆ, ರೆಕಾರ್ಡೆಡ್ ಕೋರ್ಸ್, ಲೈವ್ ಕೋರ್ಸ್ಗಳಿದಾವೆ. ಆನ್ಲೈನ್ ಟೆಸ್ಟ್ ಜೊತೆ ನಾನೇ ಬರೆದಿರ್ತಕ್ಕಂಥ ಎರಡು ಪುಸ್ತಕಗಳಿದಾವೆ, ಮೆಂಟಲ್ ಅಬಿಲಿಟಿ, ಮ್ಯಾಥ್ಸ್ ಮತ್ತು ಸ್ಟ್ಯಾಟಿಕ್ ಜಿ ಕೆ ಬುಕ್ ಇದೆ. ಈ ಮೂರು ಪುಸ್ತಕಗಳ ಜೊತೆ ಸೈನ್ಸ್ ಬುಕ್ ಅನ್ನು ನಾವು ಕೊಡ್ತಾ ಇದೀವಿ. ಇವು ನಾಲ್ಕು ಸೇರಿ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಈ ಪುಸ್ತಕಗಳು ಯಾರಿಗೆ ಬೇಕು ಅವರು ಇಲ್ಲಿರುವಂತ number eight six one eight seven four eight one double nine, ಯಾವುದು ಏಟ್ ಸಿಕ್ಸ್ ಒನ್ ಏಟ್, ಇಲ್ಲಿ ನಂಬರ್ ಬರೀತಿ ನೋಡ್ರಿ, eight six eight six one eight seven four eight one double nine. ಈ ನಂಬರ್ಗೆ ಫೋನ್ ಪೇ ಮಾಡಿ. ಎಷ್ಟು? ಎಂಟುನೂರ ಐವತ್ತು ರೂಪಾಯಿ. ಎಂಟುನೂರ ಐವತ್ತು ರೂಪಾಯಿ ಫೋನ್ ಪೇ ಮಾಡಿದ್ರೆ ಅದರ ಸ್ಕ್ರೀನ್ ಶಾಟ್ ಮತ್ತು ನಿಮ್ಮ ಅಡ್ರೆಸ್ ಅನ್ನ ನೇರವಾಗಿ ಇದೇ ಫೋನ್ ನಂಬರ್ ವಾಟ್ಸಪ್ಗೆ ನೀವು ಕಳಿಸಿ. ನಾವು ಮೂರಿಂದ ನಾಲ್ಕು ದಿನದಲ್ಲಿ ನಿಮ್ಗೆ ಏನ್ ಮಾಡ್ತೀವಿ, ಪುಸ್ತಕವನ್ನ ಬೈ ಪೋಸ್ಟ್ ಇಂದ ಕೊರಿಯರ್ ಮಾಡ್ತೀವಿ. ಪುಸ್ತಕ ಕೊಡ್ತಾ ಇದೀವಿ, ಆನ್ಲೈನ್ ಟೆಸ್ಟ್ ಕೊಡ್ತಾ ಇದೀವಿ. ಆಫ್ಲೈನ್ ಬ್ಯಾಚ್ ನಮ್ಮ creative study circle banking academy ವಿಜಯಪುರದಲ್ಲಿ ಪ್ರತಿ ತಿಂಗಳು ಫಿಫ್ತ್ ಅಂಡ್ ಟ್ವೆಂಟಿ ಫಿಫ್ತ್ಗೆ S S C railway banking ಬ್ಯಾಚ್ಗಳು start ಆಗ್ತಾ ಇದಾವೆ. ಆಫ್ಲೈನ್ ಬರ್ತಕ್ಕಂಥವ್ರು ತ್ರೀ ಮಂತ್ಸ್ ಕೋರ್ಸ್ಗೆ ಜಾಯ್ನ್ ಆದ್ರೆ ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ಈ ಒಂದು ಪ್ಲಾಟ್ಫಾರ್ಮು ನಿಮಗೆ ಇನ್ಕ್ಲೂಡಿಂಗ್ ಸಿಗುತ್ತೆ. ಲೈಬ್ರರಿ ಮತ್ತು ಆನ್ಲೈನ್ ಎಕ್ಸಾಮ್ ಲ್ಯಾಬ್ ನಿಮಗೆ ಫ್ರೀ ಆಗಿ ಸಿಗುತ್ತೆ. ಫ್ರೀ ಆಗಿ ಆನ್ಲೈನ್ ಟೆಸ್ಟ್ ಅನ್ನು ಬರಿಬಹುದು. ಬಿಜಾಪುರದವ್ರು ಯಾರಾದ್ರೂ ಇದ್ರೆ ಆನ್ಲೈನ್ ಟೆಸ್ಟ್ ಬರಿಬೇಕಾಗಿತ್ತು ಅಂದ್ರೆ ಮಧ್ಯಾಹ್ನ ಎರಡು ಗಂಟೆಯಿಂದ ನಮ್ಮ ಇನ್ಸ್ಟಿಟ್ಯೂಟ್ಗೆ ಬಂದು ಆನ್ಲೈನ್ ಟೆಸ್ಟ್ ಬರಿಬಹುದು. ಆನ್ಲೈನ್ ಟೆಸ್ಟ್ಗೆ ಒಂದು ಸಿಂಪಲ್ ಆಗಿರ್ತಕ್ಕಂಥ ಅಮೌಂಟ್ ಅನ್ನ ಚಾರ್ಜ್ ಮಾಡಿರ್ತೀವಿ. ನಮ್ದು ಲ್ಯಾಬಲ್ಲೇ ಕೂತೆ ನೀವು ರಿಯಲ್ ಎಕ್ಸಾಮ್ ಟೆಸ್ಟ್ ಅನ್ನ ಬರೆದು ಪ್ರಾಕ್ಟೀಸ್ ಮಾಡ್ಬೋದು. Okay, thank you.